ರೌಡಿಗಳಿಗೆ ಮಟ್ಟ ಹಾಕುವಂತ ಕೆಲಸ.
ಸರ್, ರೌಡಿ ಶೀಟ್ನಾಗ ಹಾಕ್ಬಿಡ್ರಿ. ಯಾರು ನಾವು ಮಾಡ್ರಿ ನಮ್ಗೆ ಹಾಕ್ಬಿಡ್ರಿ, ಯಾರು ಹಾಕಿರೋ ಅವ್ರಿಗೆ ಹಾಕ್ಬಿಡ್ರಿ.
ಇಲ್ಲ ಸರ್, ಯಾರೇ ಮಾಡಿದ್ರು ಮಾಡ್ತೀವಿ ಸರ್, ಅದೇನಿಲ್ಲ. ಮತ್ತೆ ಇದರಲ್ಲಿ ಫ್ರೀ ಹ್ಯಾಂಡ್ ಇದೆ ಸರ್ ಆಫೀಸರ್ಸ್ ಯಾರಿಗೂ ನಾವೇನು ಕಟ್ಟಿ ಹಾಕಿಲ್ಲ ಸರ್.
ನಾವ್ ಯಾವ್ದು ಸರ್, ನಾವ್ ಯಾವ್ದು ಇಲ್ಲಿವರೆಗೂ DSP ಆಗಿರ್ಬೋದು, CPI ಆಗಿರ್ಬೇಕು, ನಿಮ್ಗೆ ಆಗಿರ್ಬೇಕು, ಏನಾದ್ರೂ ಫೋನ್ ಮಾಡಿ ಕೇಳಿದೇವ ಸರ್ ಏನಾಗಿದೆ ಅಂತ?
ಇಲ್ಲ ಇಲ್ಲ ಸರ್, ಅಲ್ಲ, ನನಗಂತೂ ತಾವು ಕೇಳಿಲ್ಲ ಬಿಡಿ ಸರ್, ನನಗಂತೂ ಕೇಳಿಲ್ಲ ಸರ್.
ನೀವ್ ಹೇಳಿ ಸರ್, ನಿಜ ಹೇಳ್ರಿ. ನೀವು ಹುಮ್ನಾಬಾದ್ DSP ಕೇಳ್ಕೊರಿ, ಹುಮ್ನಾಬಾದ್ CPI ಕೇಳ್ಕೊರಿ, ನಾವ್ ಯಾರಿಗ್ ಮಾತಾಡಿಲ್ಲ.
ಹೌದು,
ಇವತ್ತು ಕೆಡಿಪಿ ಮೀಟಿಂಗ್ ಇದೆ, ನಮ್ ಇನ್ಚಾರ್ಜ್ ಮಂತ್ರಿಗಳರ, ನೀವು SP ಇರ್ತೀರಿ ಅಂತ ನಿಮ್ ಜೊತೆ ಚರ್ಚಾ ಮಾಡಿದ್ರೆ ಚರ್ಚಾ ಮಾಡ್ತಾ ಇದ್ದೇವೆ.
ಈಗ ಮುಂದ್ ಬರಂತ ದಿನಗಳಲ್ಲಿ ನಾವು ಗಪ್ಕೊಂಡ್ರಲ್ಲ ಸರ್, ನೇರವಾಗಿ ಹೇಳ್ತಾ ಇದ್ದೀವಿ.
ಇಲ್ಲ, ಆಕ್ಷನ್ ಆಗಿದೆ, ಆಕ್ಷನ್ ಆಗುತ್ತೆ ಅಷ್ಟೇ, ಅದು ಪ್ರಶ್ನೆ ಇಲ್ಲ.
ಆಕ್ಷನ್ ಮಾಡಿ ಸರ್, ಆಕ್ಷನ್ ಮಾಡ್ರಿ ಸರ್.
ಈಗ ನಿಮ್ ಗಮನಕ್ಕೆ ಬಂದಿದೆ ರೀ
ನಮ್ಗೇನ್ ಅಭ್ಯಂತರ ಇಲ್ಲ ಸರ್.
ಅಲ್ಲರಿ,
ಭೀಮರಾವ್.
ಸರ್, ನಾವು ಮಾಡ್ರೆ ನಮ್ಮ ಮ್ಯಾಗ ಆಕ್ಷನ್ ತಗೋರಿ, ಯಾರು ಮಾಡ್ರು ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು.
ಈಗ ನೋಡಿ ಕೇಳಿ ಭೀಮರಾವ್, ಈಗ ಕೇಳಿ ಡಾಕ್ಟ್ರೆ, ಈಗ FIR ಆಗಿದೆ, ಕೆಲವೊಂದು ಅರೆಸ್ಟ್ ಆಗಿದೆ. ಯಾರು ಅರೆಸ್ಟ್ ಆಗಿದೆ, ಅಬ್ಸ್ಕಾಂಡಿಂಗ್ ಇದ್ದಾರೆ.
ಯಾರು ಅರೆಸ್ಟ್
ಅಬ್ಸ್ಕಾಂಡಿಂಗ್ ಇದ್ದವರಿಗೆ ಇಮಿಡಿಯೇಟ್ಲಿ ಪೊಲೀಸ್ ಆಕ್ಷನ್ ತಗೊಂತಾರೆ, ಅರೆಸ್ಟ್ ಮಾಡ್ತಾರೆ.
ಹಾ, ಇಷ್ಟ ಕೇಳ್ತಾ ಇದ್ದೇವೆ ಸರ್.
ಅಬ್ಸ್ಕಾಂಡಿಂಗ್ ಯಾರು ಕೆಲವು ಹುಡುಗಿದಾರ, they are enjoying.
ಆಯ್ತು, ಅದಕ್ಕೆ
ಯಾರು ಸುಮ್ಮನೆ ನೋಡಕ್ ಹೋಗಿದಾರ, they are sitting in the jail.
ಯಾರು Absconding ಇದ್ದಾರೆ ಅವ್ರ ಮೇಲೆ ಆಕ್ಷನ್ ಆಗುತ್ತೆ.
ಆಗ್ಲೇಬೇಕು.
ಆಯ್ತು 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 ಸರ್.
24 ಅವರ್ಸ್ ಅಲ್ಲಿ ಸರ್ ತಾವು ಏನ್ ಮಾಡ್ತೀರಿ ನೋಡಿ.
SP sir ಮಾತಾಡ್ತಾರೆ
SP ಅವರೇ ಸೀರಿಯಸ್ ತಗೊಂಡು ಇದಕ್ಕೆ ಒಂದು ಟೀಮ್ ಮಾಡಿ ಕಳಿಸಿ ಆಕ್ಷನ್ ತಗೊಳ್ಳಿ.
already team ಮಾಡ್ತಾ ಇದ್ದಾರೆ ಸರ್.
Already they are searching, but
ಈಗ ಎಲ್ಲಿ ನಾನು ಪಬ್ಲಿಕ್ ಆಗಿ ಹೇಳಕ್ಕಾಗಲ್ಲ ಸರ್.
ಡೆಡ್ಲೈನ್ ಕೊಡಿ, ಪಬ್ಲಿಕ್ ಹೇಳೋದು ಬೇಡ, ಡೆಡ್ಲೈನ್ ಕೊಡಿ, ಕೊಟ್ಟು
ಅಲ್ಲಲ್ಲ
ಸರ್. ಮತ್ತೊಂದ್ ಸರ್, ಈಗ ಏನಾಗಿದೆ ಸರ್, ಈಗ ನಮ್ ಹುಮ್ನಾಬಾದ್ ತಾಲೂಕದಲ್ಲಿ ಸರ್ ಮೊನ್ನೆ ಒಂದು 8-10 ದಿವಸ ಆಯ್ತು ಸರ್.
ಆಕ್ಷನ್ ತಗೊಳ್ಳಿಕ್ಕೆ ಹೇಳ್ಬಿಡಿ. ಪಬ್ಲಿಕ್ಗೆ ಒಂದ್ ರೀತಿ ಒಂದು ಮೆಸೇಜ್ ಹೋಗ್ಬೇಕು.
ಮೊನ್ನೆ ತಾಲ್ಮಡಿಗಿದ್ದಾಗ ಎತ್ತು ಕುರಿ ಕಳಂಟಿ ಆಗಿದೆ ಸರ್. ಮತ್ತೆ ಸೋನ್ಕೆ ಇದ್ದರಲ್ಲಿ ಹಂದಿಕೆರೆದಲ್ಲ ಸರ್, ಒಂದ್ 2 ತಿಂಗಳೇ ಸರ್, ಒಂದು 20 ಕುರಿಗಳು, ಒಂದ್ 16 ಕುರಿಗಳು FR ಆಗಿದೆ. ಅದನ್ನು ಏನು ಇದು ಹೊಸ ಕರೆಂಟ್ ಚಾಲು ಆಗಿದೆ ಸರ್, ಕುರಿಗಳು ಎತ್ತುಗಳು.
ಇಲ್ಲ ಇಲ್ಲ, ಅದು ಇಲ್ಲ ಇಲ್ಲ, ಹೌದು ಹೌದು, ಇಲ್ಲ, ಅದು ಏನಂದ್ರೆ ಕೆಟಲ್ ಥೆಫ್ಟ್ ಏನಂತಂದ್ರೆ ಅದು ಒಂದೇ ಈಗ ನಮ್ಮ ಮುಂದೆ ಉಳಿದಿರುವಂತ ಚಾಲೆಂಜ್ ಸರ್ ಅದು.
ಹಾ
ಅದಕ್ಕೆ ಆಲ್ರೆಡಿ ಒಂದು ಇನ್ಫಾರ್ಮೇಶನ್ ಇದೆ, we are working on that, shortly will detect
ಹಾ
ಆದಷ್ಟು ಬೇಗ ಆದಷ್ಟು ಬೇಗ ಡಿಟೆಕ್ಟ್
that.
ಯಾಕೆ ಏನಾಗಿದೆ ಸರ್, ಪಾಪ ಅವ್ರಿಗೆ ಇನ್ಸೂರೆನ್ಸ್ ಸಿಗಲ್ಲ, ನಿಮ್ ಇದ್ರದ್ದು ಏನು ಸಿಗಲ್ಲ.
ಇಲ್ಲ ಇಲ್ಲ, ಸರ್
ಅದೇ
ಇಲ್ಲ, ಇವು ಬಹಳಷ್ಟು ಜನ ಎತ್ತುಗಳು
100% ಡಿಟೆಕ್ಟ್ ಮಾಡ್ತೀವಿ
ಇದು ಪೆಹ್ಲೆ ಇದ್ದಿಲ್ಲ ಸರ್, ಮತ್ತೆ ಈಗ ಸ್ಟಾರ್ಟ್ ಆಗಿದೆ ಸರ್.
ಕಳುವಾಗಿದ್ದು ಹವಾ ಅದ ಯಾವ್ದೋ ಮೊದಲಿಂದ ಅದಾವ, ಈಗ ಸ್ವಲ್ಪ
ಈಗ ಒಂದ್ ತಿಂಗಳು 2 ತಿಂಗಳಾಯ್ತು ಸರ್,
ಅದು.
ಜಾಸ್ತಿ ಆಗಿರ್ಬೋದು.
ಜಾಸ್ತಿ ಆಗಿದೆ ಸರ್.
ಅದು ಏನಂತಾರೆ, ಒಂದು ಔಟ್ ಆಫ್ ಸ್ಟೇಟ್ ಗ್ಯಾಂಗ್ ಬಗ್ಗೆ ಸಸ್ಪಿಷನ್ ಇದೆ sir, we are working on.
Workout ಮಾಡಿ, ವರ್ಕ್ ಮಾಡಿ.
ಕೆಲಸ ಮಾಡಿದ್ರೆ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ ಪೊಲೀಸ್ ಅಧಿಕಾರಿಗಳು ವಿಫಲವಾಗಿದ್ದಾರೆ. ನಮ್ಗೆ ಗೊತ್ತಿದ್ದಂಗೆ 31 ತಾರೀಕಾಗಿದ್ದು FIR, ಇವತ್ತಿಗೆ 20 ದಿವಸ ಆಯ್ತು. 8 ಜನರಲ್ಲಿ ತಾವು ಹಿಡಿದಿದೆ 4 ಜನ, ಇನ್ನೂ 4 ಜನ ಯಾಕೆ ಸಿಗ್ತಲ್ಲ? 20 ಡೇಸ್ ಆಯ್ತು, ಯಾಕೆ ಏನ್ ಆರೋಪಿಗಳು ಯಾಕೆ ಸಿಗ್ತಲ್ಲ? ಮನಸ್ಸು ಮಾಡಿದ್ರೇನು 24 ಅವರ್ಸ್ ಅಲ್ಲಿ ಹಿಡಿಬೇಕು. ಮತ್ತೆ ಇದ್ರೊಳಗೆ ತಮ್ಗೆಲ್ಲ ಗೊತ್ತಿದೆ ಇದು ಯಾವ ಘಟನೆ ನಡೆದಿದೆ. ಮಾನ್ಯ ಸಚಿವರೇ, ಇದು ಒಂದು ಕಟ್ಟೋಳಿ ಗ್ರಾಮದಲ್ಲಿ GGM ಕೆಲಸ, JGM ಕೆಲಸವನ್ನು ರಾಜ್ ರೆಡ್ಡಿಗೆ ಕೆಲಸ ಗುತ್ತೇದಾರ ಅವ್ರಿಗೆ ಕೊಡ್ತೀವಿ, ತಗೊಂಡಿದ್ದಾರೆ ಸರ್.
ಅಲ್ಲಿ ಊರಲ್ಲಿ ಅವ್ನು ಕೆಲಸ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಿ ಒಬ್ಬ ಶಿವರಾಜ್ ಬಸವರಾಜ್ ಪಾಟೀಲ್ ಒಬ್ಬ ವ್ಯಕ್ತಿ ಮತ್ತು ಅಲ್ಲಿನ ಊರಿನ ಜನರು ಎಲ್ಲರೂ ಕೂಡಿ ಈ ಕೆಲಸ ಚೆನ್ನಾಗಾಗಿಲ್ಲ ಅಂತ ಹೇಳಿ ಆ ಕಾಂಟ್ರಾಕ್ಟರ್ ಬಂದು ಹೇಳಿದಾಗ ಹುಮ್ನಾಬಾದಿಂದ ತಮಗೆಲ್ಲ ಗೊತ್ತಿದೆ ಎಷ್ಟು ಸಾಹೇಬ್ರೆ, 8 ಜನ ಹೋಗಿ 8 ಜನ ಹೋಗಿ ಅವನಿಗೆ ಮುಂಚೆ ಫೋನ್ ಮಾಡಿ ನಿನಗ MLA ಅವರು ಕರೀತಾ ಇದಾರ, MLA ಅಣ್ಣ ತಮ್ಮಂದರು ಆರೋಪಿ ಸಂತೋಷ್ ಅಲಿಯಾಸ್ ಕಾಳಪ್ಪ ಪಾಟೀಲ್ ಗೊತ್ತಿದಲ್ಲ ತಮ್ಗೆಲ್ಲ. ಅವರು ಫೋನ್ ಮುಖಾಂತರ ಅವರಿಗೆ ಕರೆದಿದ್ದಾರೆ. ಯಾರಿಗೆ? ಶಿವರಾಜ್ ಪಾಟೀಲ್. ಅವನು
ಗುತ್ತೇದಾರ.
ಅಲ್ಲ ಸರ್, ಏನಾಗಿದೆ, ಏನಾದ್ರೂ ಇದ್ರೆ ಗುತ್ತೇದಾರ ನೇರವಾಗಿ ಜೆಜೆಎಂ ಇಂಜಿನಿಯರ್ ಯಾರಿದ್ದಾರೆ ಇಲ್ಲಿ?
ಕಂಪ್ಲೇಂಟ್.
ಅಲ್ಲಿ ಕೆಲಸ ಸರಿಯಾಗಿದೆನಾ?
ಹೌದು ಸರ್, ನಾನು ಓವರ್ ಟ್ಯಾಂಕ್ ಇತ್ತು ಅದು. ಅದು ರಿಪೇರಿ ಸರ್, ರಿಪೇರಿ ಮಾಡಿ ಅವರು ನಿರ್ವಹಣೆ ಅಂತ ಬರೆಯಬೇಕಿತ್ತು. ಅವ್ರು ಏನೋ ನಿರ್ಮಾಣ ಅಂತ ಮಾಡಿದ್ದಾರೆ.
ಹಾಗೆ ತಪ್ಪಾಗುತ್ತೆ.
ಅದೇ ತಪ್ಪಾಗಿ ಅದು.
ತಾವ್ ಹೆಂಗ್ ಹೇಳ್ತಾ ಇದ್ರಿ, ಆ ಸೇಟ್ ಅಜ್ಮೀರ್ಗೆ ಬರೆಯೋದ್ ಆ ಸೇಟ್ ಮರ್ಗೆ ಅನ್ನಂಗ್ ಆಯ್ತದು. ಹಿಂದಿನ ಕಾಲದಲ್ಲಿ ಒಬ್ಬ ಮುನಿಮ ಆ ಸೇಟ್ ಅಜ್ಮೀರ್ಗೆ ಏನ್ ಬರೆಯಪ್ಪ ಅಲ್ಲ, ಆ ಸೇಟ್ ಮರ್ಗೆ ಅಂತ ಹೋಗ್ತಿದ್ರು. ಕಟ್ಟಿ ಹೀಗಾಗ್ತಾ ಇದೆ ತಾವ್ ಹೇಳಿದೆ. ನಿರ್ಮಾಣ ತಾವೇನ್ ಹೇಳ್ತಾ ಇದ್ರಿ?
ನಿರ್ವಹಣೆ.
ಎಷ್ಟು ವ್ಯತ್ಯಾಸ ಇದೆ?
ಅದೇ ಸರ್, ನಿರ್ವಹಣೆ ಆಗಿದೆ ಸರ್, ಅಲ್ಲಿ ಮೇಂಟೆನೆನ್ಸ್ ಇದೆ.
ಸರ್, ಅಲ್ಲಿ ಏನಾಗಿದೆ, ಕೆಲಸ ಇದು ಆಗಿದೆ.